ಜಿಲ್ಲೆಯಲ್ಲಿ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಬೇಕು ಅಂತೇಳಿ ಒಂದು ಪ್ರಸ್ತಾವನೆ ಹಿಂದೆ ಜಿಲ್ಲಾ ಇದು ಏನು ನಮ್ಮ ಇಂಡಸ್ಟ್ರಿ ಮಿನಿಸ್ಟ್ರು ನಿರಾಣಿ ಅವರಿದ್ದಂಥ ಸಂದರ್ಭದಲ್ಲಿ ಅವರು ಹೇಳಿದರು. ಅದಕ್ಕೆ ನಾವು ಒಂದು ಎಷ್ಟು ಜಮೀನು ಬೇಕಾಗ್ತದೆ ಅನ್ನೋದನ್ನು ಒಂದು ಅಂದಾಜು ಮಾಡಿ ಸುಮಾರು 8,000 ಎಕರೆ ಭೂಮಿಯನ್ನು 3-4 ತಾಲೂಕಿನಲ್ಲಿ ಬರ್ತಕ್ಕಂಥ ಭೂಮಿಯನ್ನು ಒಂದು ಅಂದಾಜು ಮಾಡಿ ಈಗಾಗಲೇ KIADBಗೆ ಕಳಿಸ್ಕೊಟ್ಟಿದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ ಡಿಪಾರ್ಟ್ಮೆಂಟ್ ಏನಿದೆ, KDD ಅಂತ ಹೇಳಿ ಕರೀತಾರೆ ಅದನ್ನು, ಅವರು ಆ ಇಲಾಖೆಗೆ ಹೋಗಿದೆ, ಅವರು ತೀರ್ಮಾನ ತಗೋಬೇಕು. ಒಂದು ಏನು ಅಂತೇಳಿದರೆ, ಡೆಲ್ಲಿನಲ್ಲಿ, ಮುಂಬೈನಲ್ಲಿ, ಕಲ್ಕತ್ತಾದಲ್ಲಿ ಈ ಮೆಟ್ರೋಪಾಲಿಟನ್ ಸಿಟೀಸ್ಗಳಲ್ಲಿ ಎರಡೆರಡು ವಿಮಾನ ನಿಲ್ದಾಣಗಳಾಗಬೇಕು ಅಂತೇಳಿ ಒಂದು ನಡೆದಿದೆ. ಅದು ಈಗ ಅದರಂತೆ ಈಗಾಗಲೇ ಡೆಲ್ಲಿನಲ್ಲಿ, ಮುಂಬೈನಲ್ಲಿ ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಕೂಡ ಬೆಂಗಳೂರಿನಲ್ಲಿ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರು ಇವತ್ತು ಪ್ರವಾಸ ಮಾಡ್ತಿದ್ದಾರೆ. ಬೆಂಗಳೂರಲ್ಲಿ 10 ಮಿಲಿಯನ್ ಅಂದರೆ 1 ಕೋಟಿ, 1 ಕೋಟಿ ಜನ ಪ್ರವಾಸ ಮಾಡ್ತಾ ಇದ್ದಾರೆ. ಅದು ಸಾಕಾಗ್ತಿಲ್ಲ ನಮಗೆ. ಅಲ್ಲಿ 2 ರನ್ವೇ ಮಾಡಿದರೂ ಕೂಡ ಪ್ರತಿ ಒಂದೊಂದು ನಿಮಿಷಕ್ಕೂ ಕೂಡ ಒಂದು ಪ್ಲೇನ್ ಟೇಕ್ ಆಫ್ ಆಗುತ್ತೆ, ಒಂದು ಪ್ಲೇನ್ ಲ್ಯಾಂಡ್ ಆಗುತ್ತೆ, ಆ ಥರ ಪರಿಸ್ಥಿತಿ ಇದೆ. ಹಾಗಾಗಿ ಹೆಚ್ಚು ಅಲ್ಲಿ ಒತ್ತಡ ಇರೋದ್ರಿಂದ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಬೇಕು ಅನ್ನುವಂಥ ಒಂದು ಅಂದಾಜು ಅಗತ್ಯತೆ ಇದೆ ಅನ್ನೋದು. ಅದಕ್ಕೆ ನಾವು ಈಗ ಅದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರ್ತೇವೆ. ಅದೀಗಾಗಲೇ ಚರ್ಚೆಯಲ್ಲಿರೋದ್ರಿಂದ ಅದನ್ನೊಂದನ್ನು ಮಾತ್ರ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಅದು ಮಧುಗಿರಿ, ಕೊರಟಗೆರೆ, ಸಿರಾ, ತುಮಕೂರು 4 ತಾಲೂಕಿಗೆ ಒಂದು ಅಂದಾಜು ಮಾಡಿದ್ದಾರೆ. 4 ತಾಲೂಕಲ್ಲೂ ಕೂಡ ಸೇರಿ ಒಟ್ಟು 8,000 ಎಕರೆ ಭೂಮಿನ ಐಡೆಂಟಿಫೈ ಮಾಡಿದ್ದಾರೆ. ಅವರಿಗೆ ಆಮೇಲೆ ಎಷ್ಟು ಬೇಕು ಅನ್ನೋದನ್ನು ಅವರು ನಿರ್ಧಾರ ಮಾಡ್ತಾರೆ. ಅದು ನ್ಯಾಷನಲ್ ಹೈವೇಗೆ, ಅಬೆಟಿಂಗ್ ಟು ನ್ಯಾಷನಲ್ ಹೈವೇ, ಅದನ್ನು ಏಕೆಂದರೆ ನ್ಯಾಷನಲ್ ಹೈವೇ ಎಂಟ್ರಿ ಬೇಕಲ್ಲ, ಅದನ್ನು.